ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ಹಳೆ ವಿಡಿಯೋದ ಕಂಟಿನ್ಯೂಟಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಂದು ಹಳೆ ವಿಡಿಯೋದಲ್ಲಿ ಇದಕ್ಕೆ ಕಂಟಿನ್ಯೂಟಿ ಕೊಡ್ತೀನಿ ಅಂತ ಹೇಳಿದ್ದೆ. ನಾವು ಮಧ್ಯಾಹ್ನ ಊಟ ಮಾಡಿದ ನಂತರ ಮಕ್ಕಳೆಲ್ಲ ಬಂದಿದ್ರಲ್ವ ರಜಕ್ಕೆ, ಹಾಗಾಗಿ ಮಕ್ಕಳಿಗೆ ಬಟರ್ಫ್ಲೈ ಪಾರ್ಕನ್ನ ತೋರಿಸೋಣ ಅಂತೇಳಿ ನಮಗೆ ನಿಯರ್ ಇದೆ, ಹಾಗಾಗಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿರುವಂಥ ಬಟರ್ಫ್ಲೈ ಪಾರ್ಕನ್ನು ತೋರಿಸೋಣ ಅಂತೇಳಿ ಮಕ್ಕಳನ್ನ ಕರ್ಕೊಂಡು ಹೊರಟ್ವಿ ಮನೆಯಿಂದ. ನಮಗೆ ಹತ್ತಿರನೇ ಇದೆ, ಆದರೂ ಕೂಡ ನಾನು ತುಂಬ ಸಲ ಹೋಗಲ್ಲ. ಅಂದರೆ ಒಂದು ವರ್ಷದಲ್ಲಿ ವರ್ಷಕ್ಕೊಂದು ಸಲನೂ ಹೋಗಲ್ಲ ನಾನು ನ್ಯಾಷನಲ್ ಪಾರ್ಕಿಗೆ. ನಾನು ಬಟರ್ಫ್ಲೈ ಪಾರ್ಕ್ ಅಂತೂ ನೋಡೇ ಇರಲಿಲ್ಲ, ಯಾವಾಗಲೂ ಬರೀ ಪಾರ್ಕ್ ಮಾತ್ರ ನೋಡ್ಕೊಂಬರ್ತಿದ್ದೆ. ಹಾಗಾಗಿ ಇವತ್ತು ಮಕ್ಕಳಿದ್ರಲ್ಲ, ಹಾಗಾಗಿ ಹೊರಟ್ವಿ. ಇದು ಹೊಸ್ದಾಗಿ ಮಾಡಿದ್ದಾರೆ ಅನಿಸುತ್ತೆ, ನಾನು ನೋಡಿರಲಿಲ್ಲ. ಬಟರ್ಫ್ಲೈ ಪಾರ್ಕಿಗೆ ಹೋಗಬೇಕಾದ್ರೆ ಆನ್ the way ಇದೆ. ಪಾರ್ಕಿಂಗ್ ಏರಿಯಾ ಇದೆಯಲ್ಲ, ಅದರಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು ಇದು ಬಟರ್ಫ್ಲೈ ಪಾರ್ಕು. ನೀವು ಸಫಾರಿಗೆಲ್ಲ ಹೋದರೆ ಸಫಾರಿಯಿಂದ ಬರಬೇಕಾದ್ರೆ ಬಟರ್ಫ್ಲೈ ಪಾರ್ಕಿಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಅಲ್ಲಿ ಇರ್ತಾರಲ್ಲ ವ್ಯಾನಲ್ಲಿ ಡ್ರೈವರ್ಸ್ ಇರ್ಬೋದು, ಯಾರಾದರೂ ಮೇಂಟೆನೆನ್ಸ್ ಯಾರಾದರೂ ಇರ್ತಾರಲ್ಲ, ಅವ್ರು ಕೇಳ್ತಾರೆ. ನೀವು ನೋಡೋ ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು. ಇಲ್ಲಿ ಬಂದು ನಿಮಗೆ ಪರ್ ಹೆಡ್ ಬಂದು 50 ರುಪೀಸ್ ಇರುತ್ತೆ, ಮಕ್ಕಳಿಗೆ 30 ರುಪೀಸ್ ಇರುತ್ತೆ. ಮತ್ತು ಕ್ಯಾಮ್ರಾ ಎಲ್ಲ ತೊಗೊಂಡು ಹೋಗ್ತೀವಿ ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ನ ಮಾಡ್ತಾರೆ. ನಾನು ಈ ಪಾರ್ಕನ್ನು ನಾನು ಮೊದಲೇ ಹೇಳಿದಾಗೆ ಫಸ್ಟ್ ಟೈಮ್ ನೋಡ್ತಿರೋದು. ನಾನು ಹತ್ತತ್ರ ಬನ್ನೇರುಘಟ್ಟ ಬಂದು 10 ವರ್ಷ ಆಯಿತು, ಹಾಗೂ ಹಂಗೆ ಆವಾಗಿಂದ ನೋಡಿರಲಿಲ್ಲ. ನೋಡಿ, ಈ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪಾರ್ಕು. ನನಗೆ ತುಂಬ ಇಷ್ಟ ಆಯಿತು. ತುಂಬ ಗ್ರೀನರಿಯಾಗಿದೆ. ನಾನು ಮುಂಚೆ ಹೇಳಿದಾಗೆ ಗ್ರೀನರಿ ಅಂದರೆ ತುಂಬ ಇಷ್ಟ, ಹಾಗಾಗಿ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಮಕ್ಕಳಿಗೂ ಕೂಡ ಟೈಮ್ ಪಾಸ್ ಮಾಡೋದಕ್ಕೆ, ಟೈಮ್ ಪಾಸ್ ಅನ್ನೋದಕ್ಕಿಂತ ಆಟ ಆಡೋದಕ್ಕೆ ಗೇಮ್ಸ್ಗಳು ಕೂಡ, ಅಂದರೆ ಏನಂತ ಹೇಳ್ತಾರೆ, ಅಲ್ಲಿ ಜಾರುಬಂಡೆ ಎಲ್ಲ ಹಾಕಿದ್ದಾರೆ. ಗೇಮ್ಸ್ ಆಡೋದಕ್ಕೆ ಅಂತ ಸ್ವಲ್ಪ ಏರಿಯಾನ ಮೀಸಲಿಟ್ಟಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಸುತ್ತ ಮಾವಿನ ಮರಗಳೆಲ್ಲ ಇದೆ, ಹಾಗೆ ಶೋ ಗಿಡಗಳು ಕೂಡ ಹಾಕಿದ್ದಾರೆ. ಇದು ನೋಡಿ, ಈ ಥರದ್ದು ಹೂ, ಪರ್ಪಲ್ ಹೂ ಬಿಡುತ್ತಲ್ಲ, ಈ ಗಿಡಗಳನ್ನ ಹೆಚ್ಚಾಗಿ ಹಾಕಿದ್ದಾರೆ. ಅದ್ರ ಮೇಲೆ ಬಟರ್ಫ್ಲೈಸ್ ತುಂಬ ಕೂರುತ್ತೆ, ಹಾಗಾಗಿ ಹಾಕಿದ್ದಾರೆ ಅನಿಸುತ್ತೆ. ನನಗೆ ಈಚೆಗಡೆಯಿಂದನೇ ಒಂದು ಯೆಲ್ಲೋ ಕಲರ್ ಬಟರ್ಫ್ಲೈ ಎಲ್ಲ ಕಾಣಿಸ್ತು. ನಾನು ತುಂಬ ನೋಡಿರಲಿಲ್ಲ ಆ ಥರ ಬಟರ್ಫ್ಲೈಸು. ತುಂಬ ವೆರೈಟೀಸ್ ಆಫ್ ಬಟರ್ಫ್ಲೈಸು ಇದ್ವು. ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಪೇಪರ್ ಕಾಣಿಸಿಲ್ಲ ನನಗೆ. ತುಂಬ ಚೆನ್ನಾಗಿ ಸ್ವಚ್ಛತೆನ ಕಾಪಾಡಿದ್ದಾರೆ. ಅಲ್ಲಲ್ಲಿ ಕುತ್ಕೊಳ್ಳೋಕೆ ಕೂಡ ಆಸನಗಳನ್ನ ಹಾಕಿದ್ದಾರೆ. ಇಲ್ಲಿ ಬಂದು ಬಟರ್ಫ್ಲೈದು ಈ ಥರ ಡೆಕೋರೇಟಿವ್ ಆಗಿ ಮಾಡಿದ್ರು. ಅಲ್ಲಿ ನನ್ನ ಮಗಳು ಫೋಟೋ ತೊಗೋತೀನಿ ಅಂತೇಳಿ ಫೋಟೋ ತೆಗೆಸ್ಕೊಂಡ್ಲು. ಎಲ್ಲರೂ ಬಂದರು, ಯಾರೇ ಬಂದರೂ ಇಲ್ಲಿ ಫೋಟೋ ತೊಗೋತಾರಂತೆ. ನನ್ನ ಮಗಳು ಕೂಡ ಒಂದು ತೊಗೊಂಡ್ಲು.
ತುಂಬ ಚೆನ್ನಾಗಿದೆ ಪಾರ್ಕು. ನಾವಿವತ್ತು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಹೊರಟಿದ್ದು ಲೇಟಾಗಿತ್ತು, ಅರೌಂಡ್ 4 ಓ ಕ್ಲಾಕ್ ಆಗಿತ್ತು. ಹಾಗಾಗಿ ನಾವು ನ್ಯಾಷ್ನಲ್ ಪಾರ್ಕ್ ಇದೆಯಲ್ಲ ಅಲ್ಲಿ ಹೋಗಿಲ್ಲ, ಬಟರ್ಫ್ಲೈ ಪಾರ್ಕೆ ಸಾಕು ಲೇಟಾಗಿದೆ ಅಂತ ಹೇಳಿ ಅಲ್ಲಿಗೆ ಹೊರಟಿದ್ದು. ಈ ಥರ ಒಂದು ಬಟರ್ಫ್ಲೈದು ಮಾಡೆಲ್ ಕೂಡ ಇಟ್ಟಿದ್ದಾರೆ ಮಾಡಿ. ಆವಾಗ ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಗಿಡಗಳಲ್ಲೂ ಕೂಡ ಹಸಿರು, ತುಂಬ ಹಚ್ಚ ಹಸಿರಾಗಿದ್ವು. ನೋಡಿ ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಎಲ್ಲೋ ಏನಂದರೆ ರೆಡ್ ಕಲರ್ದು ಹೂವು ಎಲ್ಲ ಬಿಟ್ಟಿದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮಗೆ ಅಲ್ಲಿ ಲೈವಾಗಿ ನೋಡೋದಕ್ಕೆ. ನಾನು ತುಂಬ ಎಂಜಾಯ್ ಮಾಡಿದೆ, ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ನಿಮಗೆ ಕುಡಿಯೋ ನೀರಿನ ಸೌಲಭ್ಯನೂ ಕೂಡ ಇರುತ್ತೆ, ಮತ್ತು ಡಸ್ಟ್ಬಿನ್ಗಳು ಇಟ್ಟಿರ್ತಾರೆ. ಯಾರೂ ಕೂಡ ವೇಸ್ಟನ್ನ ಅಲ್ಲಿ ಇಲ್ಲಿ ಬಿಸಾಕೋ ಹಾಗಿಲ್ಲ, ನೀಟಾಗಿ ತೊಗೊಂಬಂದು ಹಸಿ ಕಸ ಮತ್ತು ಒಣ ಕಸ ಅಂತ ಹೇಳಿ ಅಲ್ಲೂ ಕೂಡ ಬೋರ್ಡ್ ಹಾಕಿರ್ತಾರೆ, ಅದಕ್ಕೆ ತೊಗೊಂಡೋಗಿ ಹಾಕಬೇಕು. ಆ ಥರ ಮಾಡೋದ್ರಿಂದ ಒಳ್ಳೆಯದು. ಇಲ್ಲಿ ನೋಡಿ ಕುಡಿಯೋ ನೀರಿಗೆ ಅಂತ ಮಾಡಿರೋದು. ಆ ಥರ ನಾವು ಸಪ್ರೇಟ್ ಮಾಡೋದ್ರಿಂದ ಅವರಿಗೆ ಅದನ್ನು ಡಿಸ್ಪೋಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ರೀಸೈಕಲ್ ಮಾಡೋವಂಥದ್ದನ್ನು ರೀಸೈಕಲ್ ಕೊಡ್ತಾರೆ, ವೇಸ್ಟೆಲ್ಲ ವೇಸ್ಟಿಗೆ ಸೇರಿಸ್ತಾರೆ. ಹಾಗಾಗಿ ಯಾರೇ ಆಗಿರಲಿ ಸ್ವಲ್ಪ ನಮ್ಮದು ಏನು ಅಲ್ಲಿ ವೇಸ್ಟ್ ಆಗೋಂಥದ್ದು ಏನಿಲ್ಲ, ಒಂದು 2 ಸೆಕೆಂಡ್ಸಲ್ಲಿ ಆ ಕೆಲಸ ಮುಗಿಯುತ್ತೆ, ಸಪ್ರೇಟ್ ಮಾಡಿ ಹಾಕ್ಬೋದು. ಹಾಗಾಗಿ ಹಸಿ ಕಸ ಒಣ ಕಸನ ಸಪ್ರೇಟ್ ಮಾಡಿಯೇ ಹಾಕಿ. ಇದು ನೋಡಿ, ಇದು ಪ್ಲೇ ಏರಿಯಾ ಮಕ್ಕಳಿಗೆ ಅಂತ ಮಾಡಿದ್ದಾರೆ. ಇಲ್ಲಿ ಅಷ್ಟಾಗೇನು ಜನ ಇರಲಿಲ್ಲ, ನಾನು ಹೋದಾಗ ಅರೌಂಡು 4:30 ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಜನ ಇದ್ದರು. ಎಲ್ಲರೂ ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು. ಒಂದು ನಿಮಗೆ ಬ್ಯಾಂಗ್ಳೂರಲ್ಲಿ ಇರೋರಿಗೆ ಒಂದು ಸಂಡೇ ಔಟಿಂಗ್ ಅಂತ ಅಂದರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ತುಂಬ ಚೆನ್ನಾಗಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಬಟರ್ಫ್ಲೈ ಪಾರ್ಕಿಗೆ ಬಂದ್ರೂ ನಿಮ್ಗೆ ಒಂದು ಹಾಫ್ ಡೇ ಕಳೆದೋಗುತ್ತೆ. ಅದು ಬಿಟ್ಟು ನ್ಯಾಷನಲ್ ಪಾರ್ಕ್ ಒಳಗಡೆ ಹೋದರೆ ಪ್ರಾಣಿಗಳೆಲ್ಲ ನೋಡಿ ಮತ್ತು ಸಫಾರಿಗೆ ಹೋಗ್ತೀವಿ ಅಂತ ಅಂದರೂ ಒನ್ ಡೇಗೆ ಸಾಕೇ ಆಗಲ್ಲ ಅನಿಸುತ್ತೆ, ಅಷ್ಟು ನೋಡೋಕ್ಕಿದೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಯಾರಾದರೂ ನಿಯರ್ ನೀವು ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಆಚೆ ಹೋಗಬೇಕು ಅಂತ ಇರೋರಿದ್ದರೆ ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನ ಒಂದು ಸಲ ವಿಸಿಟ್ ಮಾಡಿ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಈ ಪ್ಲೇ ಏರಿಯಾದಲ್ಲಿ ಮಕ್ಕಳೆಲ್ಲ ತುಂಬ ಹೊತ್ತು ಆಡಿದ್ರು. ಅದಾದ ನಂತರ ಒಳಗಡೆ ಹೋದ್ವಿ. ಈ ಥರ ನೋಡಿ ಬಟರ್ಫ್ಲೈಸ್ಗಳಿಗೆ ಅಂತಲೇ ಈ ಥರ ಮಾಡಿದ್ದಾರೆ, ಒಳಗಡೆ ಬಟರ್ಫ್ಲೈಗಳನ್ನ ಇಟ್ಟಿದ್ದಾರೆ. ಅದಕ್ಕೆ ಅಂತಲೇ ಒಂದು ಏರಿಯಾನ ಮಾಡಿದ್ದಾರೆ. ನೋಡೋಕೆ ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ, ನಾನು ಮುಂಚೆ ನಂಗೆ ನ್ಯಾಷನಲ್ ಪಾರ್ಕ್ ನೋಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಯಾಕೆಂದರೆ ತುಂಬ ಓಡಾಡಬೇಕು ಅಂತ ನನಗೆ ಸ್ವಲ್ಪ ಕಾಲು ನೋವಿರುತ್ತೆ. ಹಾಗಾಗಿ ನೋಡಿ ಈ ಥರ ಡೆಕೋರೇಟಿವಾಗಿ ಮಾಡಿದ್ದಾರೆ ಡೋರು ಕೂಡ. ಆ ಡೋರ್ ನನಗೆ ಸ್ಟಾರ್ಟಿಂಗ್ ಕನ್ಫ್ಯೂಸ್ ಆದೆ, ಇದು ಡೋರಾ ಸುಮ್ಮನೆ ಡಿಸೈನಿಂಗ್ ಮಾಡಿರೋದಾ ಅಂತ. ಆ್ಯಕ್ಚುಲಿ ಅದು ಡೋರ್, ಅದು ಡೋರ್ನ ಪುಷ್ ಮಾಡಿ ಒಳಗಡೆ ಹೋಗೋದು. ಬೇಕು ಅಂದರೆ ಅಲ್ಲೂ ಕೂಡ ಫೋಟೋಸ್ನ ತೊಗೋಬೋದು. ನೋಡಿ ನಾವು ಕೂಡ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಗ್ರೀನ್ ಹೌಸ್ ಥರ ಮಾಡಿದ್ದಾರೆ.
ಒಳಗಡೆ. ಎಲ್ಲ ಕಡೆ ಈ ಥರ ಶೋ ಗಿಡಗಳೆಲ್ಲ ಹಾಕಿದ್ದಾರೆ. ಏನಂತ ಅಂದರೆ ಬಟರ್ಫ್ಲೈಸು ಕೂರುವಂಥ ಗಿಡಗಳನ್ನೇ ಹಾಕಿದ್ದಾರೆ ಅಂದ್ಕೊತೀನಿ. ತುಂಬ ಬಟರ್ಫ್ಲೈಸ್ಗಳು ಓಡಾಡ್ತಾ ಇದ್ವು. ನೋಡೋದಕ್ಕೆ ನನಗೆ ಎಲ್ಲನೂ ಒಂದೇ ಥರ ಕಾಣಿಸ್ತಿತ್ತು. ಆದರೆ ಅದನ್ನು ನೀಟಾಗಿ ಹತ್ತಿರದಿಂದ ನಾವು ಅಬ್ಸರ್ವ್ ಮಾಡಿದಾಗ ಕಲರ್ಸ್ ವೇರಿಯೇಷನ್ ಇರುತ್ತೆ. ಸಣ್ಣ ಸಣ್ಣದು ಕಲರ್ ವೇರಿಯೇಷನ್ ಇರುತ್ತೆ. ಪರ್ಪಲ್ ಕಲರ್ದು, ಬ್ಲ್ಯಾಕಿಗೆ ಎಲ್ಲೋ ಬೊಟ್ಟಿರೋದು, ಬ್ಲ್ಯಾಕಿಗೆ ಪರ್ಪಲ್ ಬ್ಲೂ ಬೊಟ್ಟಿರೋದು, ಈ ಥರದ್ದು ಚಿಟ್ಟೆಗಳೆಲ್ಲ ಇದ್ವು. ಏನಂತಂದರೆ ಪ್ರಾಣಿಗಳಿಗೂ ಮುಂಚೆ ರೂಪ ತಾಳಿರೋದು ಬಟರ್ಫ್ಲೈಸ್ ಅಂತ ಹಾಕಿದ್ರು ಅಲ್ಲೊಂದು ಕಡೆ ಬೋರ್ಡಲ್ಲಿ ನಾನು ಓದಿದೆ. ಹಾಗೆ ಎಲ್ಲಿ ಈ ಥರ ಬಟರ್ಫ್ಲೈ ಯಾವ್ಯಾವ ಬಟರ್ಫ್ಲೈಗಳಿದೆ ಅಂಥೇಳಿ ಅಲ್ಲಲ್ಲಿ ನೇಮ್ ಪ್ಲೇಟ್ಗಳು ಕೂಡ ಹಾಕಿದ್ರು. ಜೊತೆಗೆ ಈ ಥರ ಒಂಥರ ಪಾಂಡ್ ಥರ ಇತ್ತು. ಅಲ್ಲಿ ನಿಮಗೆ ಫಿಶ್ಗಳನ್ನ ಬಿಟ್ಟಿದ್ರು. ಎಲ್ಲ ಟೈಪ್ಸ್ ಆಫ್ ಫಿಶಸ್ ಇದ್ವು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಇದು ಬಾತುಕೋಳಿ ಅಂತ ನಾನು ರಿಯಲ್ ಅಂದ್ಕೊಂಡೆ, ಆದರೆ ಬಾತುಕೋಳಿ ರಿಯಲ್ ಅಲ್ಲ ಅದು, ಸಾರಿ ಕೊಕ್ಕರೆ ಅಂತ ಹೇಳ್ತಾರೇನೋ, ಅದು ರಿಯಲ್ ಅಲ್ಲ, ಆರ್ಟಿಫಿಷಿಯಲ್ ಅದು. ಆದರೆ ಫಿಶ್ಗಳೆಲ್ಲ ನ್ಯಾಚುರಲ್ ಫಿಶ್ಗಳನ್ನೇ ಬಿಟ್ಟಿದ್ರು ಒಳಗಡೆ ಪಾಂಡಲ್ಲಿ. ನೋಡಿ ಈ ಥರ ಓಡಾಡ್ತಾ ಇದ್ವು. ಏನಂದರೆ ಬ್ಯಾಂಗ್ಳೂರಲ್ಲಿ ತುಂಬ ಮೆಕ್ಯಾನಿಕಲ್ ಜೀವನ ಆಗಿದೆ. ಒಂದು ರಿಫ್ರೆಶ್ನೆಸ್ ಬೇಕು ಅಂತ ಹೇಳಿದ್ರೆ ನೋಡಿ ಈ ಥರ ಎಲ್ಲಾದರೂ ಆಚೆ ಬಂದರೆ, ಈ ಥರ ಪ್ಲೇಸ್ಗಳಿಗೆ ಬಂದರೆ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ. ಯಾವಾಗಲೂ ಅದೇ ಕೆಲಸ, ಮನೆ, ಆಫೀಸ್ ಅಂತ ಇರೋರಿಗೆ ಒಂದು ಔಟಿಂಗ್ ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ತುಂಬ ಚೆನ್ನಾಗಿದೆ. ಟೈಮ್ ಪಾಸ್ ಮಾಡಬೇಕು, ಎಲ್ಲಾದರೂ ಆಚೆ ಹೋಗಬೇಕು ಅನ್ನೋರಿದ್ದರೆ ನೋಡಿ ಬನ್ನಿ. ನಾವು ಅದೇ ರೀತಿ ಇದರೊಳಗಡೆ ಹೋಗಿದ ನಂತರ ಒಂದು ಚಿಕ್ಕದಾಗಿ ಚಿಟ್ಟೆಗಳಿದ್ದು ಒಂದು ಮ್ಯೂಸಿಯಂ ಥರ ಮಾಡಿದ್ದಾರೆ. ಅದು ಕೂಡ ಅದರಲ್ಲಿ ಎಷ್ಟು ಏನೇ ಇದು ಬಟರ್ಫ್ಲೈ ಬಗ್ಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಾನು ಫುಲ್ಲು ತೆಗಿಯೋಕ್ಕಾಗಿಲ್ಲ ಅಂದರೂ ಆದಷ್ಟು ಕವರ್ ಮಾಡಿದ್ದೀನಿ. ಬಟರ್ಫ್ಲೈಸ್ ಎಲ್ಲ ಏನಾಗ್ತಿದೆ ಅಂದರೆ, ನಾನು ತೋರಿಸಿರೋ ವಿಡಿಯೋದಲ್ಲಿ ಸ್ವಲ್ಪ ಕ್ಯಾಮ್ರಾ ಸರಿಗೆ ಇಟ್ಕೊಂಡಿಲ್ಲ ಅನಿಸುತ್ತೆ, ಅಷ್ಟು ಕ್ಲಾರಿಟಿಯಾಗಿ ಕಾಣಿಸಿಲ್ಲ ನಿಮಗೆ. ನೋಡಿ ಇಲ್ಲಿ ಒಂದು ಬಟರ್ಫ್ಲೈ ಇದೆ ನೋಡಿ, ಅದೆಲ್ಲ ಆರೆಂಜ್ ಕಲರಲ್ಲಿದೆ ಅದು. ಆದರೆ ಇದು ಫೋಟೋದಲ್ಲಿ ಚೆನ್ನಾಗಿ ಬಂದಿಲ್ಲ, ಆದರೆ ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ತುಂಬ ಎಂಜಾಯ್ ಮಾಡ್ಬೋದು. ಎಷ್ಟು ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇರುತ್ತಲ್ವ, ಹಾಗಾಗಿ ನಾವು ನೋಡೇ ಇರಲ್ಲ ಎಷ್ಟೊಂದು ಬಟರ್ಫ್ಲೈಸ್ ಅದೆಲ್ಲ ಇದೆ ನೋಡಿ. ಇದು ಕಾಮನ್ ಕ್ರೋ ಅಂತ, ಇದೊಂದು ಈ ಥರ ಬ್ರೌನಿಷ್ ಆಗಿದೆ ನೋಡಿ, ಇದು ಕಾಮನ್ ಕ್ರೋ ಅಂತೆ.
ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ಅದ್ರ ಪಕ್ಕದಲ್ಲೇ ಬರೆದಿದ್ದಾರೆ. ಆಮೇಲೆ ಹಾಗೆ ಇಲ್ಲಿ ಹಣ್ಣುಗಳು ಮತ್ತು ಇದನ್ನೆಲ್ಲ ಇಟ್ಟಿರ್ತಾರೆ, ಅಲ್ಲಿ ಬಂದು ಬಟರ್ಫ್ಲೈಸ್ ಕೂರಲಿ ಅಂತ. ಮತ್ತು ಒಂಥರ ಮೆಸ್ ಥರ ಮಾಡಿರ್ತಾರೆ, ಅದರೊಳಗಡೆನೂ ಹೋಗಿ ಬಟರ್ಫ್ಲೈಸ್ ಕೂರುತ್ತೆ. ನೋಡಿ, ಈ ಥರ ನೀರು ಹರಿಯೋ ಥರ ಮಾಡಿದ್ದಾರೆ. ಒಂದು ಏನಂತ ಹೇಳಿದ್ರೆ ಸೀನರಿ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ನೋಡಿ, ಇಲ್ಲಿ ಈ ಥರದ್ದು ಕೂಡ ಇದೆಯಂತೆ. ತುಂಬ ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇದೆ. ರೆಡ್ ಪೈರೆಟ್ ಅಂತನೋ ಇದೆ ಇದು ಬಟರ್ಫ್ಲೈ. ನೋಡಿ, ಇದು ಒಂದು ಯೆಲ್ಲೋ ಕಲರ್ ಬಟರ್ಫ್ಲೈ ನೋಡಿದೆ, ಅದಂತೂ ತುಂಬ ಇಷ್ಟ ಆಯ್ತು ನನಗೆ. ನೋಡಿ, ಇಲ್ಲಿ ಬಟರ್ಫ್ಲೈಸ್ ಎಲ್ಲ ಓಡಾಡ್ತಾ ಇದ್ದಾವೆ. ನಂದು ಮೊಬೈಲ್ ಕ್ಯಾಮ್ರಾ ಕ್ಲಾರಿಟಿ ಎಷ್ಟಿದೆ ಅಷ್ಟು ಟ್ರೈ ಮಾಡಿದ್ದೀನಿ. ಆಮೇಲೆ ಇಲ್ಲೂ ಒಳಗಡೆನೂ ಕೂಡ ಅಷ್ಟೇ, ನಿಮಗೆ ಯಾವುದೇ ಪ್ಲಾಸ್ಟಿಕ್ ಕವರ್ ಆಗಲಿ ಅಥವಾ ತಿನ್ನೋದಾಗಲಿ ಏನೂ ಮಾಡೋ ಹಾಗಿಲ್ಲ. ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕು ಮತ್ತು ಮಾಡಿದ್ದಾರೆ ಕೂಡ. ನೋಡಿ, ಈ ಥರ ಅಲ್ಲಲ್ಲಿ ಒಂದು ಕಬ್ಬಿಣದ ರಾಡಲ್ಲಿ ನಿಮಗೆ ಫ್ಲವರ್ ಥರ ಇಟ್ಟು, ಅದದು ಆರ್ಟಿಫಿಷಿಯಲ್ ಫ್ಲವರ್ಸ್ ಇದು, ಅದ್ರ ಮೇಲೆ ಬಟರ್ಫ್ಲೈಸ್ ಹೋಗಿ ಕೂರುತ್ತೆ. ನೋಡೋದಕ್ಕೆ ಇದು ವಿಸಿಟರ್ಸಿಗೆ ನೋಡೋದಕ್ಕೆ ಸಿಗತ್ತೆ ಅಂತ ಹೇಳಿ ಇದನ್ನು ಈ ಥರ ಮಾಡಿದ್ದಾರೆ ಅನಿಸುತ್ತೆ. ನೋಡಿ, ಇಲ್ಲಿ ತುಂಬ ಬಟರ್ಫ್ಲೈಸ್ ಹಾರಾಡ್ತಾ ಇದೆ. ಹಾಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ಹೆಚ್ಚಿನ ಹೊತ್ತು ವಿಡಿಯೋ ಮಾಡಿದೆ. ತುಂಬ ವೆರೈಟೀಸ್ ಆಫ್ ಕಲರ್ಸಲ್ಲಿ ಕಾಣಿಸ್ಕೊಂಡ್ವು. ಅದಾದ ನಂತರ ಮುಂದೆ ಬಂದರೆ ಈ ಥರ ಮೆಶ್ಶನ್ನ ಹಾಕಿ ಬಾಕ್ಸ್ ಟೈಪಲ್ಲಿ ಇಟ್ಟಿದ್ದಾರೆ. ಇದ್ರೊಳಗಡೆ ಹೋಗಿ ಬಟರ್ಫ್ಲೈಸ್ ಎಲ್ಲ ಕೂರ್ತಾ ಇದ್ವು. ಅದು ಏನು ರೀಸನ್ ಅಂತ ಗೊತ್ತಾಗಿಲ್ಲ, ಅಲ್ಲೇನಾದರೂ ಫ್ರಾಗ್ರೆನ್ಸಿಗೆ ಏನಾದರೂ ಇಟ್ಟಿದ್ದಾರಾ ಏನಂತ ಗೊತ್ತಾಗಿಲ್ಲ. ಅದು ತುಂಬ ಬಟರ್ಫ್ಲೈಸ್ ಹೋಗಿ ಅಲ್ಲಿ ಕಚ್ಕೊಂಡಿದ್ವು. ರಿಯಲ್ ಬಟರ್ಫ್ಲೈಸ್ ಇದು. ಹಾಗಾಗಿ ತುಂಬ ಕಾಣಿಸಿದ್ವು ಅಲ್ಲಿ. ಹಾಗೆ ನೋಡಿ, ಇಲ್ಲಿ ಆರ್ಟಿಫಿಷಿಯಲ್ ಬಟರ್ಫ್ಲೈ ಮೇಲೂ ಕೂಡ ಕೂತಿದ್ದಾವೆ. ಆರ್ಟಿಫಿಷಿಯಲ್ ಹೂವಿನ ಮೇಲೆ ಬಟರ್ಫ್ಲೈಸ್ ಕೂತಿರೋದದು. ನಾವು ಊರಲ್ಲೇ ಹಳ್ಳಿಗಳ ಕಡೆ ಬೆಳೆದಿದ್ರು ಕೂಡ ಇಷ್ಟೊಂದು ವೆರೈಟೀಸ್ ಆಫ್ ಬಟರ್ಫ್ಲೈಸ್ನ ನೋಡಿರಲಿಲ್ಲ. ನಾನಿದೇ ಫಸ್ಟ್ ಎಷ್ಟು ಬಟರ್ಫ್ಲೈಸ್ ನೋಡಿದ್ದು. ಇದು ನೋಡಿ, ನಾನು ಮ್ಯೂಸಿಯಮ್ಗೆ ಹೋದಾಗ ತೊಗೊಂಡಿರೋಂಥ ವೀಡಿಯೋ ನೋಡಿದ್ದು. ಫಸ್ಟ್ ಎಗ್, ಎಗ್ಗಾದ ನಂತರ ಲಾರ್ವಾ, ಲಾರ್ವಾ ಆದಮೇಲೆ ಪ್ಯೂಪ, ಅದಾದಮೇಲೆ ಅಡಲ್ಟ್ ಬಟರ್ಫ್ಲೈ ಆಗುತ್ತೆ. ನೋಡಿ, ಇಷ್ಟು ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇದೆಯಂತೆ. ಕಾಮನ್ ಮಾರನ್ ಅಂತಿದೆ, ಕಾಮನ್ ಲೈಮು, ಕಾಮನ್ ಕಾಸ್ಟರು ಮತ್ತು ಬ್ಲೂ ಟೈಗರು, ಹೀಗೆ ಸುಮಾರು 5 ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇದೆಯಂತೆ. ಒಟ್ಟು 6200 ಚಿಲ್ಲರೆ ಬಟರ್ಫ್ಲೈಸ್ ಇದೆ ಅಂತ ಅಲ್ಲಿ ಹಾಕಿದ್ರು. ಹಾಗೆ ಕಂಟಿನ್ಯೂಯೇಷನ್ ಬಂದರೆ ಒಳಗಡೆ ಬಟರ್ಫ್ಲೈಸ್ದು ಲೈಫ್ಸ್ ಹೇಗಿರುತ್ತೆ ಅಂತ ಹೇಳಿ ಒಂದೊಂದು ಬಟರ್ಫ್ಲೈದು ತುಂಬ ಡೀಟೇಲಾಗಿ ಈ ಮ್ಯೂಸಿಯಂ ಒಳಗಡೆ ಹಾಕಿದ್ದಾರೆ. ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ ಮತ್ತು ಅವ್ರು ತಿಳ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗೋ ಥರ ಎಲ್ಲ ಇನ್ ಡೀಟೇಲ್ ಹಾಕಿದ್ದಾರೆ. ತುಂಬ 14 ಕೋಟಿ ವರ್ಷಗಳಷ್ಟು ಹಳೇದಂತೆ ಭೂಮಿಯ ಮೇಲೆ ಚಿಟ್ಟೆಗಳದ್ದು ವಾಸ್ತವ್ಯ. ಇಲ್ಲಿ ನೋಡಿ, ಇಲ್ಲಿ ಬರ್ದಿದ್ದಾರೆ. ಮುಂಚೆನೇ ಹೇಳ್ದಾಗೆ ಫಸ್ಟು ಬಟರ್ಫ್ಲೈಸು, ಅದಾದಮೇಲೆ ಪ್ಲ್ಯಾಂಟ್ಸು, ಅದಾದಮೇಲೆ ಬರ್ಡ್ಸು, ಅದಾದಮೇಲೆ ಮ್ಯಾಮಲ್ಸು, ನಂತರ ಹ್ಯೂಮನ್ ಬಂದಿರೋದು ಅಂತ ಅಲ್ಲಿ ಹಾಕಿದ್ರು. ಹಾಗಾಗಿ ಫಸ್ಟ್ ಸಂತತಿ ಬಂದು ಬಟರ್ಫ್ಲೈ ಅಂತ ಹೇಳಿದ್ದಾರೆ. ನೆಕ್ಸ್ಟು ನಮಗೆ ಈ ಬಟರ್ಫ್ಲೈದು ಇನ್ ಡೀಟೇಲ್ಡ್ ಎಲ್ಲನೂ ತುಂಬ ಬಿಡಿ ಬಿಡಿಯಾಗಿ ಅಲ್ಲಿ ಮ್ಯೂಸಿಯಮಲ್ಲಿ ಎಲ್ಲವನ್ನು ಬರೆದು ಹಾಕಿದ್ದಾರೆ. ತುಂಬ ಟೈಮ್ ಹಿಡಿಯುತ್ತೆ ಅದೆಲ್ಲ ಫುಲ್ ಓದಿ ನಾವು ಮುಂದೆ ಹೋಗಬೇಕು ಅಂತ ಹೇಳಿದ್ರೆ. ನೋಡಿ, ಈ ಥರ ಎಲ್ಲ ಹಾಕಿದ್ದಾರೆ. ಬಟರ್ಫ್ಲೈಸ್ ಜೊತೆಗೆ ಬೇರೆ ಇನ್ಸೆಕ್ಟ್ಸ್ಗಳದ್ದು ಕೂಡ ಆ್ಯಡ್ ಮಾಡಿ ಹಾಕಿದ್ದಾರೆ.
ಇದಿಷ್ಟು ಬಟರ್ಫ್ಲೈ ಪಾರ್ಕಿನ ಇನ್ಫಾರ್ಮೇಷನ್ ಆಗಿತ್ತು. ಫುಲ್ಲು ಡೀಟೇಲಾಗಿ ನೋಡ್ತೀನಿ ಅಂದರೆ ಹತ್ತತ್ರ ನಿಮಗೆ ಎಲ್ಲನೂ ಓದ್ಕೊಂಡು ನೋಡ್ತೀನಿ ಅಂದರೆ ಹತ್ತತ್ರ ಅರ್ಧ ದಿನ ನಿಮಗೆ ಇಲ್ಲೇ ಹೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯಾರಾದರೂ ಬಂದು ನೋಡೋರಿದ್ದರೆ ಒಂದು ದಿನ ಟೈಮ್ ಸ್ಪೆಂಡ್ ಮಾಡಿ, ಇಲ್ಲಿ ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವೀಡಿಯೋಗಳಿಗೆ ಮೋಟಿವೇಶನ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಂತ ಅಂದರೆ ಇತ್ತೀಚೆಗೆ ಸ್ವಲ್ಪ ವೀಡಿಯೋಗಳು ಡಿಲೇ ಆಗ್ತಿದೆ, ಸ್ವಲ್ಪ ಬ್ಯುಸಿ ಇದ್ದೀನಿ, ರಜಾ ಇದೆ ಅಲ್ಲ, ಹಾಗಾಗಿ ಮಕ್ಕಳೆಲ್ಲರೂ ಮನೇಲಿದ್ದಾರೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಮತ್ತು ಓಡಾಟ, ಊರಿಗೆ ಹೋಗೋದು ಎಲ್ಲ ಓಡಾಟ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಂಟಿನ್ಯೂಸ್ ವೀಡಿಯೋಗಳನ್ನ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.